ಜೇವರ್ಗಿ ತಾಲೂಕಾ ಕ್ರೀಡಾಂಗಣದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ. ತಾಲೂಕಾ ಆಡಳಿತ ಜೇವರ್ಗಿ ಹಾಗೂ ಪತಂಜಲಿ ಯೋಗ ತರಬೇತಿ ಸಮಿತಿಯ ಸಹಯೋಗದ ವತಿಯಿಂದ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಸಸಿಗೆ ನೀರೆರೆಯುವುದರ ಮುಖೇನ ಹನ್ನೊಂದನೇ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ತರಬೇತಿ ಶಿಕ್ಷಕರಾದ ಅಶೋಕ್ ಜಲವಾದಿ, ಅನ್ನಪೂರ್ಣ ಹಿರೇಮಠ್, ಶ್ವೇತಾ ಹಿರೇಮಠ್, ಶಿಲ್ಪಾ ಹಿರೇಮಠ್, ಬಸವರಾಜ್ ಹಡಪದ್ ಹಾಗೂ ಇತರರು ಯೋಗ ಪ್ರದರ್ಶನ ಮಾಡಿ ತಾಲೂಕಿನ ಶಾಸಕ ಡಾಕ್ಟರ್ ಅಜಯ್ ಸಿಂಗ್, ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ ಹಾಗೂ ವಿವಿಧ ಇಲಾಖೆಯ ತಾಲೂಕು ಅಧಿಕಾರಿಗಳು ಹಾಗೂ ತಾಲೂಕಿನಲ್ಲಿರುವ ಶಾಲೆಯ ವಿದ್ಯಾರ್ಥಿಗಳ ಮುಂದೆ ತಮ್ಮ ಯೋಗಾಸನಗಳನ್ನು ಪ್ರದರ್ಶನ ಮಾಡಿ ತರಬೇತಿ ನೀಡಿದರು. ನಂತರ ತಾಲೂಕಿನ ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಮಾತನಾಡಿ, ನಮ್ಮ ಆರೋಗ್ಯ ಭಾಗ್ಯ ಎನಿಸಿಕೊಳ್ಳಬೇಕಾದರೆ ಪ್ರತಿದಿನ ಯೋಗಾಭ್ಯಾಸ ಮಾಡಬೇಕು. ಪ್ರತಿದಿನ ಒಂದಲ್ಲ ಒಂದು ರೀತಿಯಾದ ಯೋಗಾಭ್ಯಾಸವನ್ನ ಮಾಡಬೇಕು ಅಂದಾಗ ಮಾತ್ರ ನಮ್ಮ ಆರೋಗ್ಯ ಸುರಕ್ಷಿತವಾಗಿರುತ್ತದೆ ಎಂದು ಹೇಳಿದರು. ಇಡೀ ಜಗತ್ತಿಗೆ ಯೋಗವನ್ನ ಪರಿಚಯಿಸಿದ್ದು ನಮ್ಮ ಭಾರತ ದೇಶ. ಇದರಲ್ಲಿ ಹಲವಾರು ರೀತಿಯ ಭಕ್ತಿ ಯೋಗ, ಜ್ಞಾನ ಯೋಗ, ಪತಂಜಲಿ ಯೋಗಗಳಿದ್ದು ಪ್ರತಿದಿನ ಒಂದಲ್ಲ ಒಂದು ಯೋಗಾಭ್ಯಾಸ ಮಾಡಿದರೆ ನಮ್ಮ ಆರೋಗ್ಯ ಸಂಪತ್ತನ್ನ ಹೆಚ್ಚಿಸಿಕೊಳ್ಳಬಹುದೆಂದು ಹೇಳಿದರು. ತಾಲೂಕಿನ ಒಳಾಂಗಣ ಕ್ರೀಡಾಂಗಣವನ್ನ ಶಾಸಕ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಗಿರೀಶ್ ತುಂಬಿಗಿ, ಬಸವರಾಜ್ ಹೊತ್ತಿನಮಡು ಹಾಗೂ ಕ್ರೀಡಾಪಟುಗಳ ಮೂಲಭೂತ ಸೌಕರ್ಯಗಳೇ ಇಲ್ಲ, ಗ್ರೀನ್ ಮ್ಯಾಟ್ ಇಲ್ಲ ಹಾಗೂ ಯಾವುದೇ ರೀತಿಯಾದ ಸಾಮಗ್ರಿಗಳಿಲ್ಲ, ಕ್ರೀಡಾಂಗಣದ ಅಭಿವೃದ್ಧಿ ಶೂನ್ಯವಾಗಿದೆ, ಸ್ಪರ್ಧಾರ್ಥಿಗಳಿಗೆ ದೈಹಿಕ ತರಬೇತಿಯಿಂದ ಹೊರಗುಳಿದಿದ್ದಾರೆ, ಹೆಸರಿಗೆ ಮಾತ್ರ ಉದ್ಘಾಟನೆ ಮಾಡಿರುತ್ತೀರಿ, ಮಾಡಬೇಡಿ ಎಂದು ಕೇಳಿದಾಗ ಶಾಸಕರು ತಕ್ಷಣ ಕೋಪಗೊಂಡು ಅವರ ಹಕ್ಕುಗಳಿಗೆ ಸ್ಪಂದಿಸದೆ ಅಲ್ಲಿಂದ ಹೊರಟು ಹೋದರು. ನಂತರ ಹೋರಾಟಗಾರರು ಹಾಗೂ ಸಾರ್ವಜನಿಕರು ಶಾಸಕರ ವಿರುದ್ಧ ಧಿಕ್ಕಾರ ಕೂಗಿದರು. ಈ ಯೋಗ ದಿನದಂದು ಪತಂಜಲಿ ಯೋಗ ಸಮಿತಿ ತಾಲೂಕಾ ಘಟಕ ಜೇವರ್ಗಿ ಅಧ್ಯಕ್ಷ ಅನಿಲ್ ರಾಂಪುರೆ, ಗೌರವ ಅಧ್ಯಕ್ಷ IS Hiremath, ಮಹಿಳಾ ಘಟಕದ ಅಧ್ಯಕ್ಷ ರಾಜೇಶ್ವರಿ ಹಿರೇಗೌಡರ್, ಡಾಕ್ಟರ್ ಪಿಎಂ ಮಠ್, ಗೌರವ ಅಧ್ಯಕ್ಷರು ಜೇವರ್ಗಿ, ರಾಜಕೀಯ ಮುಖಂಡರಾದ ರಾಜಶೇಖರ್ ಸಿರಿ, ಕಾಶಿರಾಯಗೌಡ ಯಲಗೋಡ್, ಚಂದ್ರಶೇಖರ್ ಹರ್ನಾಳ್, ನೀಲಕಂಠ ಆವಂಟಿ, ವಿಜಯ್ ಕುಮಾರ್ ಕೆ ಹಿರೇಮಠ್, ಪ್ರಶಾಂತಗೌಡ ಮಾಲಿ ಪಾಟೀಲ್, ಕಾರ್ಯಕ್ರಮದ ನಿರ್ವಹಣೆ ಶಾಂತಕುಮಾರ್ ಗೊಂಬಿಮಠ್ ಹಾಗೂ ಕಾರ್ಯಕ್ರಮದ ಯೋಗ ನಿರ್ವಹಣೆ ನಿರ್ವಹಣೆಗಾರರಾದ ಪಿಎಂ ಮಠ್, ತಾಲೂಕಾ ಕ್ರೀಡಾಂಗಣ ಹಾಗೂ ತರಬೇತಿದಾರ ಸಂಗಮೇಶ್ ಕೊಂಬಿನ್, ವಿವಿಧ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸಂಗನಗೌಡ ಪಾಟೀಲ್, ಇಒ ರವಿಚಂದ್ರ ರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೀರಣ್ಣ ಬೊಮ್ಮನಹಳ್ಳಿ, ಸಿಇಒ ಇಸಿಒ ವಿಜಯ್ ಕುಮಾರ್ ರಾಠೋಡ್, ಅಲ್ಪಸಂಖ್ಯಾತರ ಇಲಾಖೆ ಅಧಿಕಾರಿ ಹುಲಿಕಂಠರಾಯ ಮುರ್ಗಾನೂರ್, ಗೌಡಪ್ಪ ಗೌಡ ಪಾಟೀಲ್, ರಮೇಶ್ ಬಿರಾದರ್ ನೇದಲ್ಗಿ, ಪರಶುರಾಮ್ ಯಂಕಂಚಿ, ಗಂಗಾಧರ್ ಬಾಪುಗೌಡ, ಅಂಬರೀಶ್ ಚೌಹಾಣ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನೇರ. ನೆಕ್ಸ್ಟ್ ಎಲ್ರು ನಿಂತ್ಕೊಳ್ಳಿ. ಹಾ, ಈಗ ಕಣ್ಗಳು ಓಪನ್ ಆಗಿರ್ಲಿ, ಹಿಂದೆ ಬಾಗೋದು, ಉಸಿರನ್ನು ತಗೋತಾ ಹಿಂದೆ ಬಾಗಿ, ಎಷ್ಟು ಸಾಧ್ಯ ಅಷ್ಟೇ ಬೆಂಡಾಗಿ, ಹಾಗೆ ಮುಂದೆ ನಿಧಾನವಾಗಿ ಮುಂದೆ ಬನ್ನಿ. ಇನ್ನೊಮ್ಮೆ ಮಾಡೋಣ, ಮುಂದೆ ಬಾಗ್ಬೇಡಿ, ಅಷ್ಟೇ ನೇರಾಗಿರ್ಲಿ. ಇನ್ನೊಮ್ಮೆ ಹಿಂದೆ ಬೆಂಡಾಗಿ ನೇರ. ನೆಕ್ಸ್ಟ್ ತ್ರಿಕೋನಾಸನ. ಕಾಲ್ಗಳ ಮಧ್ಯೆ ಗ್ಯಾಪ್ ಇರಿ, ಎಷ್ಟು ಸಾಧ್ಯ ಅಷ್ಟು ಅಗಲ ಇರಲಿ ಕಾಲ್ಗಳು. ತ್ರಿಕೋನಾಸನ. ಬಲಗಡೆ ಟರ್ನ್ ಆಗಿ, ನಿಮ್ ಬಲಗಾಲು ತೊಂಬತ್ತು ಡಿಗ್ರಿ ಆಗಷ್ಟು ಟರ್ನ್ ಆಗಿರ್ಲಿ, ತೊಂಬತ್ತು ಡಿಗ್ರಿ ಆಗಷ್ಟು ಟರ್ನ್ ಆಗಿ ಎರಡು ಕೈಗಳು ಅಗಲ ಮಾಡಿ, ಹಾಗೆ ಉಸಿರನ್ನು ಹೊರ ಹಾಕ್ತಾ ಬಲಗಡೆ ಬೆಂಡಾಗಿ, ಬಲಗ ಬಲಗೈಯನ್ನು ಬಲಗಾಲಿಗೆ ಟಚ್ ಮಾಡೋದು, right leg right hand touch ಆಗಿರ್ಲಿ. ಹಾಗೆ ಮೇಲ್ ನೋಡಿ, ಉಸಿರು.
ಜೇವರ್ಗಿ ತಾಲೂಕಾ ಕ್ರೀಡಾಂಗಣದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ. ತಾಲೂಕಾ ಆಡಳಿತ ಜೇವರ್ಗಿ ಹಾಗೂ ಪತಂಜಲಿ ಯೋಗ ತರಬೇತಿ ಸಮಿತಿಯ ಸಹಯೋಗದ ವತಿಯಿಂದ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಸಸಿಗೆ ನೀರೆರೆಯುವುದರ ಮುಖೇನ ಹನ್ನೊಂದನೇ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ತರಬೇತಿ ಶಿಕ್ಷಕರಾದ ಅಶೋಕ್ ಜಲವಾದಿ, ಅನ್ನಪೂರ್ಣ ಹಿರೇಮಠ್, ಶ್ವೇತಾ ಹಿರೇಮಠ್, ಶಿಲ್ಪಾ ಹಿರೇಮಠ್, ಬಸವರಾಜ್ ಹಡಪದ್ ಹಾಗೂ ಇತರರು ಯೋಗ ಪ್ರದರ್ಶನ ಮಾಡಿ ತಾಲೂಕಿನ ಶಾಸಕ ಡಾಕ್ಟರ್ ಅಜಯ್ ಸಿಂಗ್, ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ ಹಾಗೂ ವಿವಿಧ ಇಲಾಖೆಯ ತಾಲೂಕು ಅಧಿಕಾರಿಗಳು ಹಾಗೂ ತಾಲೂಕಿನಲ್ಲಿರುವ ಶಾಲೆಯ ವಿದ್ಯಾರ್ಥಿಗಳ ಮುಂದೆ ತಮ್ಮ ಯೋಗಾಸನಗಳನ್ನು ಪ್ರದರ್ಶನ ಮಾಡಿ ತರಬೇತಿ ನೀಡಿದರು. ನಂತರ ತಾಲೂಕಿನ ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಮಾತನಾಡಿ, ನಮ್ಮ ಆರೋಗ್ಯ ಭಾಗ್ಯ ಎನಿಸಿಕೊಳ್ಳಬೇಕಾದರೆ ಪ್ರತಿದಿನ ಯೋಗಾಭ್ಯಾಸ ಮಾಡಬೇಕು. ಪ್ರತಿದಿನ ಒಂದಲ್ಲ ಒಂದು ರೀತಿಯಾದ ಯೋಗಾಭ್ಯಾಸವನ್ನ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಆರೋಗ್ಯ ಸುರಕ್ಷಿತವಾಗಿರುತ್ತದೆ ಎಂದು ಹೇಳಿದರು. ಇಡೀ ಜಗತ್ತಿಗೆ ಯೋಗವನ್ನ ಪರಿಚಯಿಸಿದ್ದು ನಮ್ಮ ಭಾರತ ದೇಶ. ಇದರಲ್ಲಿ ಹಲವಾರು ರೀತಿಯ ಭಕ್ತಿ ಯೋಗ, ಜ್ಞಾನ ಯೋಗ, ಪತಂಜಲಿ ಯೋಗಗಳಿದ್ದು ಪ್ರತಿದಿನ ಒಂದಲ್ಲ ಒಂದು ಯೋಗಾಭ್ಯಾಸ ಮಾಡಿದರೆ ನಮ್ಮ ಆರೋಗ್ಯ ಸಂಪತ್ತನ್ನ ಹೆಚ್ಚಿಸಿಕೊಳ್ಳಬಹುದೆಂದು ಹೇಳಿದರು.
ಯೋಗ ದಿನದ ನಿಮಿತ್ತವಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕು ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳೇ, ವಿಶೇಷವಾಗಿ ಕಲಬುರಗಿಯಿಂದ ಬಂದಿರುವಂತಹ ನಮ್ಮ ಯೋಗ ಅಶೋಕ್ ಜಲ್ವಾದಿ ಅವರೇ,
ಶ್ವೇತಾ ಹಿರೇಮಠ.
ಶ್ವೇತಾ ಹಿರೇಮಠ ಅವರೇ, ರಾಜೇಶ್ರೀ ಹಿರೇಗೌಡರವರೇ, I S ಹಿರೇಗೌಡರವರೇ ಮತ್ತು ವಿಜಯಲಕ್ಷ್ಮಿ ಅವರೇ ಮತ್ತು ಅನಿಲ್ ರಾಂಪುರೆ ಅವರೇ, ಇಲ್ಲಿ ಬಂದಿರುವಂತಹ ತಾಲೂಕದ ಎಲ್ಲ ನಮ್ಮ ಮುಖಂಡರೇ, ಹಿರಿಯರೇ, ಯುವಕ ಮಿತ್ರರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆ, ಎಲ್ಲ ಪದಾಧಿಕಾರಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಹಿರಿಯರೇ, ತಮ್ಮೆಲ್ಲರೂ ಕೂಡ ಈ ಒಂದು ಹಾಗೂ ವಿಶೇಷವಾಗಿ ಬಂದಿರುವಂತಹ ಎಲ್ಲ ಮಾಧ್ಯಮದ ಪತ್ರಕರ್ತರ ಮಿತ್ರರೇ, ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಯೋಗವೇ ಕರ್ಮ ಕೌಶಲ್ಯಂ ಅಂತ ಹೇಳಿದಂತೆ ಯೋಗದಿಂದ ನಾವು ಮಾಡಿರುವಂತಹ ಪ್ರತಿಯೊಂದು ಕೆಲಸದ ಒಂದು ಕೌಶಲ್ಯವನ್ನು ಹೆಚ್ಚಿಸುತ್ತೆ. ಇವತ್ತು ಇಡೀ ವಿಶ್ವದಲ್ಲಿ ಜನ ಯೋಗ ಮಾಡ್ತಾರೆ. ಯೋಗವನ್ನು ಪರಿಚಯ ಇಡೀ ವಿಶ್ವಕ್ಕೆ ಮಾಡಿದ್ದು ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶದ ಒಂದು ಪರಂಪರೆ. ಇವತ್ತು ದಿನನಿತ್ಯ ಜೀವನದಲ್ಲಿ ಬಹಳಷ್ಟು ರಾಜಯೋಗ ಆಗಿರ್ಬಹುದು, ಹಠಯೋಗ ಆಗಿರ್ಬಹುದು, ಜ್ಞಾನ ಯೋಗ ಆಗಿರ್ಬಹುದು, ಭಕ್ತ ಯೋಗ ಆಗಿರ್ಬಹುದು, ಬಹಳಷ್ಟು ಯೋಗಗಳಿವೆ. ದಿನನಿತ್ಯ ಜೀವನದಲ್ಲಿ ನಾವು ಯಾವುದಾದ್ರೆ ಒಂದು ರೀತಿಯಿಂದ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಯೋಗವನ್ನು ನಾವು ಬಳಸ್ಕೊಳ್ಳುವುದು ಅತಿ ಅವಶ್ಯಕತೆ ಇದೆ. ಇವತ್ತು ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ಆರೋಗ್ಯವಿದ್ರೆ ಎಲ್ಲವನ್ನು ಇರ್ತದೆ. ಯೋಗವು ಇವತ್ತಿನ ದಿವಸ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಬಹುಶಃ ತಾವು ಓದ್ತಾ ಇರಬಹುದು, ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕೆಲಸ ಮಾಡ್ತಾ ಇರ್ಬೋದು, ನಮ್ಮ ಮುಖಂಡರು ಕೂಡ ಬಹಳಷ್ಟು ಮಹತ್ವವಾದ ಕೆಲ್ ಕೆಲಸಗಳಲ್ಲಿ ತೊಡಗಿರ್ಬಹುದು. ಆದ್ರೆ ಜೀವನದಲ್ಲಿ ನಾವು ನಮ್ಮ ದೇಹಕ್ಕಾಗಿ ಒಂದ್ ತಾಸಾದ್ರೆ ದಿನ ದಿನದಲ್ಲಿ ಕೊಡ್ಲೇಬೇಕಾಗ್ತದೆ. ಅದ್ ಹೇಳ್ತಾರ, ಒಂದ್ ತಾಸು ನಾವು ನಮ್ ದೇಹಕ್ಕೆ ಕೊಟ್ರೆ ಇಪ್ಪತ್ತ್ ಮೂರು ತಾಸು ಅದ್ ನಮ್ ನೋಡ್ಕೊಳ್ತದೆ. ಆದ್ರೆ ನಮ್ಮಲ್ಲಿ ನಾವೇನ್ ಹೇಳ್ತೀವಿ, ನಾನು ಇಷ್ಟೊಂದು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀನಿ, ನನ್ನ ಹತ್ರ ಎಕ್ಸರ್ಸೈಸ್ ಮಾಡಕ್ಕೆ ಸಮಯ ಇಲ್ಲ ಅಂತ ಹೇಳ್ತಾರೆ. ಅದ್ ಹೆಂಗಾಗ್ಬಿಡ್ತದಂದ್ರೆ, ಏ ದಿನನಿತ್ಯ ನಾನು ಕೆಲಸ ಮಾಡ್ತೇನೆ, ದೇಹ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನ್ ಗಾಡಿ ಓಡಿಸ್ತಾ ಇದ್ದೀನಪ್ಪ, ಪೆಟ್ರೋಲ್ ಹಾಕಕ್ಕೆ ನನ್ನ ಹತ್ರ ಸಮಯ ಇಲ್ಲ ಅಂತ ಹೇಳ್ಬೇಕು ಆಗ್ತದೆ. ನಿಮ್ಮ ದೇಹಕ್ಕೆ ನೀವು ಏನು ಯೋಗ ಮಾಡ್ತೀರಾ, ಎಕ್ಸರ್ಸೈಸ್ ಮಾಡ್ತೀರಾ, ವಾಕಿಂಗ್ ಮಾಡ್ತೀರಾ, ಸ್ವಿಮ್ಮಿಂಗ್ ಮಾಡ್ತೀರಾ, ಬ್ಯಾಡ್ಮಿಂಟನ್ ಆಡ್ತೀರಾ, ಏನಾದ್ರೂ ಯಾವ್ದಾದ್ರೆ ಒಂದು ರೀತಿಯಿಂದ ಜೀವನದಲ್ಲಿ ಕನಿಷ್ಠ ಒಂದ್ ತಾಸು. ಇವತ್ತು ಬಹುಶಃ ನಾನು ತಿಳಿದಿರುವಂತ ಎಪ್ಪತ್ತೈದು ಎಪ್ಪತ್ತೈದು ಯಾರು ಇವ್ರ ವಯಸ್ಸು ಎಪ್ಪತ್ತೈದು ಯಾರು ನಂಬಲ್ಲ. ಯಾಕಂದ್ರೆ ದಿನನಿತ್ಯ ಎರಡು ತಾಸು ಬೆಳಗ್ಗೆ ಐದರಿಂದ ಏಳು ಗಂಟೆ ಮಾಡ್ತಾರ ಅವ್ರು.
ನಮ್ಮ ತಂದೆಯವರಾಗಿರುವಂತ ದಿವಂಗತ ಧರಮ್ ಸಿಂಗ್ ಸಾಹೇಬರು ಅವರು ಎಂತಹ ಒಂದು ಸಂದರ್ಭದಲ್ಲಿ ಏನಿದ್ರು ಕೂಡ ಬೆಳಗ್ಗೆ ಒಂದ್ ತಾಸು ವಾಕಿಂಗ್ ಮಾಡ್ತಾ ಇದ್ರು. ಅದ್ ಕಲ್ಕೋಬೇಕಾಗ್ತದೆ. ಅವರು ಬೆಂಗಳೂರಲ್ಲಿ ಇದ್ರು ಗಾಲ್ಫ್ ಕೋರ್ಸ್ ಅಲ್ಲಿ ಮಾಡ್ತಾ ಇದ್ರು, ಕಲಬುರ್ಗಿ ಬಂದ್ರೆ ಎನ್ ವಿ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ರು, ದೆಹಲಿಯಲ್ಲಿ ಹೋದ್ರೆ ಅಲ್ಲೇ ಇರ್ತಕ್ಕಂಥ ಕರ್ನಾಟಕ ಭವನ್ ಹತ್ರ ಅವ್ರು ಮಾಡ್ತಾ ಇದ್ರು. ಅದನ್ನು ನೋಡಿ ನಾವು ಕಲ್ತಿದೀವಿ. ನಾನು ಯಾವ್ದಾದ್ರೂ ಒಂದು ಮೊದಲಿಂದ ಸ್ಪೋರ್ಟ್ಸ್ ಅಲ್ಲಿ ನಾನು ಯೋಗ ಅಂತೂ ಮಾಡಲ್ಲ, ಯೋಗ ಬಹಳಷ್ಟು ಯೋಗಾಸನ ಈಗಲೇ ಮಾಡಿದ್ದೀನಿ ಅವ್ರ ಮುಂದೆ, ಅದಕ್ಕೆ ಸರಿಯಾಗಿ ಬಹುಶಃ ನಾನು ಮಾಡಿಲ್ಲ ಅಂತ ನಂಗೆ ಅನ್ಸ್ತದೆ, ಅದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆದ್ರೆ ಯಾವ್ದಾದ್ರೆ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗ್ಲಿ, ಎಕ್ಸರ್ಸೈಸ್ ಆಗ್ಲಿ, ಜಿಮ್ ಆಗ್ಲಿ, ಏನಾದ್ರೂ ಒಂದು ಸ್ವಿಮ್ಮಿಂಗ್ ಆಗ್ಲಿ, ತಮ್ಗೆ ಏನ್ ಇಷ್ಟ ಇರ್ತದೆ, ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತಲ್ಲ. ಇವತ್ತು ಯೋಗ ಇಡೀ ವಿಶ್ವಕ್ಕೆ, ವಿಶ್ವದಲ್ಲಿ ಎಲ್ಲ ಬಹಳಷ್ಟು ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ನಾವು ನೋಡ್ತೀವಿ, ಎಲ್ಲರೂ ಯೋಗ ಮಾಡ್ತಾರೆ. ಯೋಗದಿಂದ ಮನಕ್ಕಂತೂ ಒಂದು ಶಾಂತಿ ಸಿಗ್ತದೆ. ತಾವು ಮಾಡ್ತಕ್ಕಂತ ಕಂಟೆಂಟ್ ಹಾ ಮತ್ತೆ ಒಂದು ಕಂಟೆಂಟ್ಮೆಂಟ್ ಇರ್ತದೆ. ಅದಕ್ಕಾಗಿ ನಾನು ಹೆಚ್ಚು ಏನು ಭಾಷಣ ಮಾಡಕ್ ಬಂದಿಲ್ಲ. ತಮ್ಮ ಜೊತೆ ಇಲ್ಲಿ ಬಂದು ಇಷ್ಟೊಂದು ಸಂಖ್ಯೆಯಲ್ಲಿ ಬಹುಶಃ ಮೊದಲ ಬಾರಿಗೆ ಹಿಂದೆ ಇರ್ತಕ್ಕಂಥ ಹಿಂದಿನ ವರ್ಷ ನಾನು ಕಲಬುರಗಿಯಲ್ಲಿ ಅಲ್ಲಿ ಹೋಗಿದ್ದೆ, ಆದ್ರೆ ಇವತ್ತು ಜೇವರ್ಗಿಯಲ್ಲಿ ಈ ತರ ಮಾಡಿದೀವಿ. ಮುಂದಿನ ವರ್ಷ ಇನ್ನ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿನ. ಇಲ್ಲಿ ಇರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಬಹಳಷ್ಟು ಒಂದು ಶ್ರಮವನ್ನು ಪಟ್ಟು ಇದು ಮಾಡಿದ್ದಾರೆ. ತಮ್ಮೆಲ್ಲರಿಗೆ ನಾನು ಧನ್ಯವಾದಗಳು ಹೇಳುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ.
Sir side sir side sir side sir side sir.
ಇಲ್ಲ, ಇಲ್ಲಿ ಕೇಳು, ಓಪನಿಂಗ್ ಅಲ್ಲ ಅದು. ಇನ್ಕಮ್ಪ್ಲೀಟ್ ವರ್ಕ್ ನಡೀತಾ ಇರ್ತದ.
ಸರ್, ಏನ್ ಮಾಡ್ತಾ ಇದ್ದೀರಿ? ಕೆಲಸನೇ ಇನ್ಕಂಪ್ಲೀಟ್ ಸರ್ ಇನ್ನು.
ಅನ್ಸ್ಬಿಡ್ರಿ.
ಗ್ರೀನ್ ಮ್ಯಾಟ್ ಬರ್ತದೆ, ಅದು ಫೋಟೋ ಹಾಕಕ್ಕೆ ಇದು ಅವ್ರ ಜಾಗ ಕೊಟ್ಟಿದ್ದದ ಏನದ?
ಅದು ಪ್ರೋಟೋಕಾಲ್ ಪ್ರಕಾರ ಮಾಡಬಹುದು ಸರ್, ಹಾಂ ಸರ್.
ನಮ್ಮ ಎಸ್ಟಿಮೇಟ್ ಅಲ್ಲಿ ಇದೆ ಇದೆ.
ಹಾಂ, ಇದೆ ಸರ್. ಫಂಡ್ ಬೇಕಂತ ಸರ್, ಮ್ಯಾಟ್ ಹಾಕ್ಬೇಕಂತ ಹೇಳ್ತಾರೆ ಸರ್.
ಮೇಲೆ ಮ್ಯಾಟ್.
ಹಾಂ ಸರ್,
ಯಾರೋ ಎಸ್ಟಿಮೇಟ್ ಅಲ್ಲಿ ಏನಿದೆ? ಯಾರು ಎಸ್ಟಿಮೇಟ್ ಅಲ್ಲಿ ಮ್ಯಾಟ್ ಇದೆನಾ? ಅಲ್ಲಿ ಬೆಂಗಳೂರಲ್ಲೂ ಮಾಡಿದ್ದಾರೆ, ಬೆಂಗಳೂರಲ್ಲಿ ಎ ಸಿ ಹಾಕಿದ್ದಾರೆ. ಯೂಸ್ ಮಾಡ್ತಾ ಇದ್ದಾರಾ?
ಸಂಗು ಸಂಗು.
ಏನೇನು ಅವಶ್ಯಕತೆ ಇದೆ ನೋಡಿ ಮಾಡಿಸ್ಕೊಡೋಣ. ಮಾಡ್ತಾ ಇದ್ದಾರೆ. ಕಟ್ ಮಾಡ್ತೀನಿ ಮತ್ತೆ.
ಆ ವಿಡಿಯೋನ ನೀವು ದಯವಿಟ್ಟು ಅ- ಅದರ
ಸರ್, ಇದು ಇದು ಎಲ್ಲರಿಗಿಂತ ಬಹಳ ನಮಗೆ ಬಹಳ ಕೆಟ್ಟದೊಂದು ಏನು ವಿಚಾರ ಅಂದ್ರ ಏನಂದ್ರೆ, ಈಗ ಹೈಸ್ಕೂಲ್ ಮತ್ತೆ ಕಾಲೇಜ್ ಹುಡುಗರು ಹುಡುಗಿಯರೆಲ್ಲ ಇಲ್ಲಿ ಆಟ ಆಡಕ್ ಬರ್ತಾರೆ. ಆಟ ಆಡ್ಬೇಕಂದ್ರೆ ಒಂದು ಟಾಯ್ಲೆಟ್ ರೂಮ್ ಇಲ್ಲ. ಎಲ್ಲಿ ಹೋಗಿ ಕುಂದ್ರಬೇಕು? ರೆಸ್ಟ್ ರೂಮಿಗೆ ಎಲ್ಲಿ ಹೋಗ್ಬೇಕು? ನೀರಿನ ವ್ಯವಸ್ಥೆ ಇಲ್ಲ, ರೆಸ್ಟ್ ರೂಮ್ ಇಲ್ಲ. ರೆಸ್ಟ್ ರೂಮ್ ಇಲ್ಲ ಅಂದ್ರೆ ಹೆಂಗಿಲ್ಲ, ಎಲ್ಲ ಹೊರಗಡೆ ಕುಂಡಿರ್ತಾರೆ ಪಾಪ. ನಮ್ಮ ಕಣ್ಣ ನೀರು ಬಂದು ಆ ದೃಶ್ಯಗಳನ್ನ ನೋಡಿ ಏನಪ್ಪ ಎಂತ ಹಣೆ ಬರ ನಮ್ದು ಅಂತ.
ಇದು ಶಾಸಕರ ಗಮನಕ್ಕೆ ತಂದಿದ್ದೀರಿ?
ಸರ್, ಎಲ್ಲ ಗೊತ್ತದ. ವಿಡಿಯೋ ಮಾಡಿದೇವೆ, ಎಲ್ಲ ಮಾಡಿ ವಿಡಿಯೋ ಮಾಡಿ ಹಾಕಿದೀವಿ.
ಕೇಳಕ್ ಹೋದ್ರೆ ಹಿಂಗ್ ಮಾಡ್ತಾರೆ ನೋಡ್ರಿ.
ಕೇಳಕ್ ಹೋದ್ರೆ ನಾನ್ಸೆನ್ಸ್ ಅಂತ ಮತ್ತೆ ನಾ ಏನ್ ಕೇಳ್ಬೇಕು?
ಸ್ಪಂದನೆ ಮಾಡಿದ ಒಟ್ಟಾರೆ ಆಯ್ತು ಮಾಡ್ತೀವಿ, ಭರವಸೆ ಏನೂ ಇಲ್ಲ.
ಆ ಪದನೇ ಬರ್ಲಿ ಅವ್ರ ಬಾಯಿಂದ, ಶಟಪ್ ಅಂತಾರ.
ಶಟಪ್ ಹೋಗು, ಯಾಕಿರ್ತೀರಿ, ಏನು ನಾನ್ಸೆನ್ಸ್ ಅಂತಂದ್ರೆ ಏನ್ ಹೇಳ್ತಾರೆ?
ನನಗೂ ಮಾತಾಡ ಬರ್ತದ, ನಾನು ಏ ಹಂಗ್ ಜೋರ್ ಮಾಡ್ತೀನಿ ಅವ್ರಿ.
ಅಂದ್ರೆ ನಿಮ್ಮ ನಿಮ್ಮ ಹಕ್ಕಿ ಸ್ಪಂದನೆ ಮಾಡಿಲ್ಲ.
ರೌಡಿ ನೀವು. ನೀವು ರೌಡಿನ ರೌಡಿಗಳ ತರ ಬಿಹೇವ್ ಮಾಡಿದ್ರೆ ನೀವು ಕ್ಷೇತ್ರ ಶಾಸಕರು ಎರಡು ಲಕ್ಷ ಮೂವತ್ನಾಲ್ಕು ಸಾವಿರ ಮತದಾರರು ನಿಮ್ಮ ಚುನಾವಣೆ ಚುನಾಯಿತ ಚುನಾಯಿತರನ್ನ ಮಾಡಿದ್ದಾರೆ. ನೀವು ಅಂಥವ್ರಿಗೆ ನೀವು ಮತದಾರರಿಗೆ ನೀವು ಬೆಲೆ ಕೊಡಲಿಲ್ಲ ಅಂದ್ರೆ ಇನ್ಯಾರಿಗೆ ನೀವು ಬೆಲೆ ಕೊಡೋದು? ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಕಾಂಗ್ರೆಸ್ ಅವ್ರು ಮಾತಾಡ್ತೀರಿ, ಎಲ್ಲ ಸಂವಿಧಾನ ಇಲ್ಲ.
ಇದು ಜೇವರ್ಗಿ ಕ್ರೀಡಾಂಗಣ. ಇದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿ ಮೂರು ವರ್ಷ ಆಗಿದೆ. ಎರಡು ವರ್ಷ ಆಯ್ತು ಅದು ಮಾಡ್ಬಿಟ್ಟು. ಎರಡು ವರ್ಷ ಆದ್ರೂ ಓಪನಿಂಗ್ ಮಾಡ್ತಾ ಇಲ್ಲ. ಅದು ಫ್ಲೋರ್ ಎಲ್ಲ ನಾವೆಲ್ಲ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಬಂದು ಇದು ಹೀಗೆ ಮಾಡಿದ್ರೆ ಅದು ಮತ್ತೊಬ್ರು ಎಕ್ಸ್ಪರ್ಟ್ಗಳಿಗೆ ಕೇಳಿದಾಗ, ಇಲ್ಲ ಅದು ಉಗ್ತದ್ರಿ ಅದ್ರ ಮೇಲೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಆಡ್ರಿ ಅಂದಾಗ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನ ಕೀ ನಾವನ್ನೇ ಹಾಕೊಂಡು ಅದನ್ನ ತೆಗಿತಿದ್ವಿ, ಆಟ ಆಡ್ತಿದ್ವಿ. ನಾವೇ ಖುದ್ದಾಗಿ ನಟ್ ತಂದಿದ್ದೀವಿ, ನಾವೇ ಖುದ್ದಾಗಿ ಸ್ಟ್ಯಾಂಡ್ ತಂದಿದ್ದೀವಿ, ಇದೆಲ್ಲವನ್ನು ಮಾಡಿದ್ದೀವಿ. ಇದು ಆಲ್ರೆಡಿ ಮೂರು ಬಾರಿ ಓಪನಿಂಗ್ ಮಾಡಿದ್ದಾರೆ. ಇದು ಇದು ಮೂರನೇ ಬಾರಿ ಓಪನಿಂಗ್ ಮಾಡಿದ್ದು. ಮೂರನೇ ಬಾರಿ ಓಪನಿಂಗ್ ಮಾಡಿದ್ರು ಕೆಳಗಡೆ ಗ್ರೀನ್ ಮಾಡ್ರಿ ಹಾಕ್ರಿ ಅಂತೇಳಿ ಹತ್ತು ಸಲ ಹೇಳಿದ್ದಾರೆ. ಅಂದ್ರೂ ಯಾವುದು ಮ್ಯಾಟ್ಗಳನ್ನ ಹಾಕಿಲ್ಲ. ಒಳಗಡೆ ನೋಡ್ರಿ, ಮಾಜಿ ಶಾಸಕರ ಮಾಜಿ ಧರ್ಮ್ ಸಿಂಗ್ ಅವ್ರದ್ದು, ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವ್ರ ಫೋಟೋ ಮತ್ತು ಅಜಯ್ ಸಿಂಗ್ ಅವ್ರ ಫೋಟೋ ಹಾಕಿದ್ದಾರೆ. ಯಾವ್ದಾದ್ರು ಸರ್ಕಾರಿ ಕಟ್ ಕಟ್ಟಡದೊಳಗ ಅವ್ದು ಯಾವ್ದಾದ್ರು ವೈಯಕ್ತಿಕ ಫೋಟೋಗಳು ಹಾಕ್ತಾರೆ ಎಲ್ಲಾದ್ರೂ? ನಾವಂತೂ ಇಲ್ಲಿವರೆಗೂ ನೋಡಿಲ್ಲ, ನನಗಂತೂ ಗೊತ್ತಿಲ್ಲ. ಹಂಗೇನಾದ್ರೂ ಅದು ಕರೆಕ್ಟ್ ಇದ್ರು ನೀವೇನಾದ್ರೂ ಹೇಳಿದ್ರೆ ಹೇಳ್ಬೋದು. ಸ್ವಂತ ದೊಡ್ಡದ ಲೈಟಿಂಗ್ ಹಾಕಿ ಫೋಟೋ ಹಾಕಿದ್ದಾರೆ. ಯಾಕೆ ಬೇಕಿದನ್ನೆಲ್ಲ? ಸಾಮಾನ್ಯ ಜನರಿಗಾಗಿ, ಸಾರ್ವಜನಿಕರಿಗಾಗಿ ಆಗಿದೆ. ಈಗ ಆಲ್ರೆಡಿ ಅದು ಮ್ಯಾಟ್ ಮಾಡಿದ್ದಾರೆ ಗ್ರೌಂಡ್ ಒಳಗ. ಇಲ್ಲೇ ಚಿತ್ತಾಪುರದವ್ರು, ಅವರು ಕಾಂಗ್ರೆಸ್ ಶಾಸಕರೇ ಅದಾರ ಚಿತ್ತಾಪುರದಾಗ ಕೂಡ. ಅಲ್ಲಿ cricket ground, football ground, football ground ನೋಡಿದ್ರೆ ಪರೇಶಾನ್ ಆಗ್ಬೇಕ್ರಿ. ಆ ಏಷ್ಯನ್ ಸ್ಪೋರ್ಟ್ಸ್ ಅದಾವಲ್ಲ ಅಂತ ಗ್ರೌಂಡ್ ಮಾಡಿದ್ದಾರೆ. ಮತ್ತೆ ಬ್ಯಾಡ್ಮಿಂಟನ್ ಗ್ರೌಂಡ್ ನೋಡ್ರಿ, ಅಲ್ಲಿ ಕಂಪ್ಲೀಟ್ ಕೋರ್ಟ್ ಮಾಡಿ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಕಂಪ್ಲೀಟ್ ಇದು ಕನ್ಸ್ಟ್ರಕ್ಷನ್ ವರ್ಷ, ಇದನ್ನು ವರ್ಷ. ಇದು ಲಾಸ್ಟ್ ಟೈಮ್ ಮಾಡ್ಬೇಕಾದ್ರೆ ಒಂದ್ ಸೈಡ್ ಬಿದ್ದು ಒಬ್ಬ ಬೋವಿ ಸಮಾಜದ ಒಬ್ಬ ಯುವಕನ ಪ್ರಾಣ ಹೋಯ್ತು ಅಲ್ಲಿ. ಮತ್ತೆ ಯಾವ್ದನ್ನು ಕೇರ್ಲೆಸ್ ಮಾಡಲ್ಲ. ಇದು ಕಂಪ್ಲೀಟೇ ಆಗಿಲ್ಲ ಅಂದ್ರೆ ಈಗ ನಾಳೆ ಏನ್ ಮಾಡ್ತಾರ, ಅದು ಐನೂರು ಕೊಡ್ರಿ ಸಾವಿರ ಕೊಡ್ರಿ ಅಂತಂದ್ರೆ ಸ್ಟೂಡೆಂಟ್ಗಳು ಬಂದು ಆಡ್ತಾರೆ. ಅದು ಕಂಪ್ಲೀಟ್ ಮಾಡ್ರಿ ನೀವು, ಐನೂರು ಇರ್ಲಿ ಸಾವಿರ ಇರ್ಲಿ ಅದನ್ನ ಕೊಡ್ತೀವಿ. ಅದೇನು ಮಾಡಲ್ಲ. ಮತ್ತೆ ವೈಯಕ್ತಿಕ ಫೋಟೋಗಳನ್ನ ಯಾಕೆ ಹಾಕ್ಬೇಕ್ರಿ? ಸರ್ಕಾರಿ ಕಚೇರಿಗಳದಾವ, ಸರ್ಕಾರಿ ಕಚೇರಿಗಳೊಳಗೆ ನಿಮ್ ಫೋಟೋಗಳನ್ನ ಹಾಕ್ತೀರಿ ಅಂತಂದ್ರೆ ಇದು ತಪ್ಪಾಗ್ತದ? ಹಾಕ್ರಿ, ಭಗತ್ ಸಿಂಗ್ ಅವ್ರು ಹಾಕ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹಾಕ್ತಾರೆ, ಮಹಾನ್ ವ್ಯಕ್ತಿಗಳಾದ್ರೆ ಅವ್ರ ಫೋಟೋಗಳನ್ನ ಹಾಕ್ರಿ. ನಿಮ್ ಫೋಟೋ ಹಾಕ್ರೆ ನಿಮ್ದ ಇದು, ಸ್ವಂತದ ಇದು? ಸಾರ್ವಜನಿಕ ರೊಕ್ಕ, ನಮ್ ರೊಕ್ಕ ನಿಂತ ಕಟ್ಟಿಸಿದ. ಅದಕ್ಕಾಗಿ ದಯವಿಟ್ಟು ಜನರಲ್ಲಿ ಎಲ್ಲರ ಮೇಲೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀವಿ. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಕಾಂಗ್ರೆಸ್ನವ್ರು ಇರ್ಲಿ, ಬಿಜೆಪಿ ಅವ್ರು ಇರ್ಲಿ, ಜೆ ಡಿ ಎಸ್ನವ್ರು ಇರ್ಲಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಈ ಈ ಒಂದು ಕ್ರೀಡಾಂಗಣಕ್ಕೆ ಆಟಕ್ಕೆ ಬರ್ತಾರೆ. ಸೊ ಆದ ಕಾರಣ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಅವ್ರನ್ನ ಹೇಳ್ರಿ ಶಾಸಕರಿಗೆ, ನೀವು ಅಲ್ಲೇ ಪಕ್ಕದಲ್ಲಿ ಇರ್ತೀರ, ಅದನ್ನ ರೆಡಿ ಮಾಡ್ಸಕ್ಕೆ ಹೇಳ್ರಿ ಅಂತ ಕೇಳ್ತೀವಿ. ನನ್ನ ಹೆಸರು ಗಿರೀಶ್ ತುಂಗಿ ಅಂತೇಳಿ, ತಳವಾರ ಸಮಾಜದ ಜೇವರ್ಗಿ ತಾಲೂಕು ಅಧ್ಯಕ್ಷ.
ಇಲ್ಲ, ನಿಮಗೆ ಇವತ್ತೇನು ಹೇಳಿದ್ರು ಶಾಸಕರು?
ಎಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾರೆ ಸರ್ ಅವರು.
ಆಲ್ರೆಡಿ ಅಲ್ಲಿ ನೋಡ್ರಿ ಸರ್, ಎಲ್ಲ
ಅಲ್ಲಿ ನೋಡ್ರಿ, ಎಲ್ಲ ಕಂಪ್ಲೀಟ್ ಆಗಿದೆ ಅಂತಾರೆ. ಏನ್ ಕಂಪ್ಲೀಟ್ ಆಗಿದೆ? ಬಾತ್ರೂಮ್ ಇಲ್ಲ ಇಲ್ಲಿ ಸರ್. ನನ್ನ ಹತ್ರ ಒಂದು ವಿಡಿಯೋ ಅದ, ನಾನು ವಿಡಿಯೋ ಕಳಿಸ್ತೀನಿ ನಿಮ್ಗೆ. ಈ ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ ಮಕ್ಕಳು ಬಂದಾಗ, ಆ ಹೆಣ್ಮಕ್ಳು ಬಂದಾಗ ನಮ್ಮ ಮಕ್ಕಳೇ ಇರ್ತಾವ. ಆ ಮಕ್ಕಳೆಲ್ಲ ಇಲ್ಲಿ ಹೊರಗಡೆ ಎಲ್ಲ ರೆಸ್ಟ್ ರೂಮಿಗೆ ಹೋಗ್ತಾರೆ. ಒಂದು ರೆಸ್ಟ್ ರೂಮ್ ಇಲ್ಲ ಇಲ್ಲಿ. ಮತ್ತೆ ಹಿಂಗಂದ್ರೆ ಹೆಂಗ್ರಿ ವ್ಯವಸ್ಥೆ? ಇಷ್ಟು ದೊಡ್ಡದಾದ ತಾಲೂಕಿನ ಎಲ್ಲಾ ಚಿಕ್ಕ ಚಿಕ್ಕ ಹೈಸ್ಕೂಲ್ ಮಕ್ಕಳುಗಳೆಲ್ಲ ಬರ್ತಾರೆ. ಇಲ್ಲೆಲ್ಲ ಬಂದು ಹೊರಗಡೆ ಎಲ್ಲ ಸುತ್ತಮುತ್ತ ಎಲ್ಲ ಬಂದು ರೆಸ್ಟ್ ರೂಮಿಗೆ ಕುಂಡಿರ್ತಾರೆ. ಒಂದು ರೆಸ್ಟ್ ರೂಮ್ ಮಾಡಲ್ಲ ಅಂತಂದ್ರೆ ಇದು
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಗುಂಡಾಗಿರಿ ಶಾಸಕರಿಗೆ ಹೇಳಿ ಧಿಕ್ಕಾರ.
ಕಾರ್ಯಕರ್ತರು ಇಲ್ಲಿ ದಿನ ಬೆಳಗಾದ್ರೆ ಆಟ ಆಡುವಂತ ಆಟ ಆಡುವಂತ ಏನು ಯುವಕರಿದಾರೋ ಆ ಯುವಕರ
ಮೂರು ಬಾರಿ
ದಿನ ಬಳಕೆ ದಿನ ಬಳಕೆಯಿಂದ
ಮೂರ್ ಬಾರಿ ಓಪನಿಂಗ್ ಮಾಡಿದ್ದಾರೆ ಮತ್ತೆ ಏನು
ಎಸ್ ಸರ್.
ದಿನ ಬಳಕೆ ತಾವು ಆಡಬೇಕನ್ನೋ ಕಾರಣಕ್ಕೋಸ್ಕರ ಸ್ವತಃ ಕೈಯಿಂದ ದುಡ್ಡನ್ನು ಹಾಕಿ ಇವತ್ತು ಆ ದುಡ್ಡಿಂದ ಮ್ಯಾಟ್ ತಂದಿದ್ದಾರೆ, ಆ ದುಡ್ಡಿಂದ ನೆಟ್ ತಂದಿದ್ದಾರೆ. ಅವರೇ ಸ್ವತಃ ಬಟ್ಟೆಯನ್ನ ಹಾಕಿ ನೆಟ್ ತಂದಿದ್ದಾರೆ, ಬ್ಯಾಟ್ ಮೆಟಲ್ ಬೇಕಾದಂತ ಸಾಮಗ್ರಿ ತಂದಿದ್ದಾರೆ, ತಂದು ಆಟ ಆಡ್ತಾರೆ. ಅದನ್ನ ತಂದು ಇವತ್ತು ಉದ್ಘಾಟನೆ ಮಾಡ್ತಾರೆ ಇವರು. ಬೇರೆ ಅದೇ ಇಲ್ಲಿ ಆಟ ಆಡುವಂತ ಯುವಕರು ತಂದಿರ್ತಕ್ಕಂತ ದಿನ ಸಾಮಗ್ರಿಗಳನ್ನ ಬಳಸಿ ಉದ್ಘಾಟನೆ ಮಾಡುವಂತ ಶಾಸಕರು ಇವರು. ಮೂರು ಬಾರಿ ಗೆದ್ದಂತ ಶಾಸಕರು, K K R D B ಅನ್ನಂತ ದೊಡ್ಡ ಒಂದು ವ್ಯವಸ್ಥೆ ಇರ್ತಕ್ಕಂತ ಅಂತ ಇದರ ಅಧ್ಯಕ್ಷರು ಇವರು. ಸರ್ಕಾರ ಇವ್ರದೇ ಸರ್ಕಾರ, ಇವ್ರದೇ ಸಚಿವರು ಎಲ್ಲ ಇದ್ರು ಸಹಿತ ಯುವಕರು ತಂದಂತ ಒಂದು ಸಾಮಗ್ರಿಗಳನ್ನ ಬಳಸಿ ಅದನ್ನ ಆಟ ಆಡುವ ಮೂಲಕ ಉದ್ಘಾಟನೆ ಮಾಡುವಂತ ಅಂತ ಹೇಳಿದ್ರೆ ಇಂಥ ನಾಚಿಕೆಗೇಡು ಇಡೀ ಜಗತ್ತಿನ ಎಲ್ಲ ಸಾಧ್ಯನೇ ಇಲ್ಲ. ಕೇಳಕ್ ಬಂದಂತ ಯುವಕರನ್ನ ಪ್ರಶ್ನೆ ಮಾಡಿದಂತ ಯುವಕರಿಗೇನೆ ಏ ಗೆಟ್ ಔಟ್, ಏ ಶಟಪ್, ನಿನಗೆ ಬರ್ತದೆ ಇಂಗ್ಲಿಷ್, ಇಂಗ್ಲಿಷ್ ನಿನಗೆ ಬರ್ತದಪ್ಪ ಮಾನ್ಯ ಶಾಸಕ.
ನಾನ್ಸೆನ್ಸ್ ನಾನ್ಸೆನ್ಸ್ ಅನ್ನೋ ಪದ ಬಳಸ್ತಾರ ಅಂತಂದ್ರೆ ಏನ್ರಿ ಅದು? ನಾನ್ಸೆನ್ಸ್ ಅಂತ ಪದ ಬಳಸ್ತಾರ ಅಂತಂದ್ರೆ.
ನಾವು ಓದಿದೀವಿ, ನಮಗೂ ಗೊತ್ತಿದೆ ಇಂಗ್ಲಿಷ್ ಪದಗಳು. ನಾವು ವಾಪಸ್ ಬಳಸಿದ್ರೆ ನಿಮ್ಮ ಗುಂಡಾಗಿ
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.